ಸ್ನೇಹಿತರೆ, ಮಾಘ ಸ್ನಾನ ಮಾಘ ಸ್ನಾನ ಅಂದರೆ ತುಂಬಾ ಪವಿತ್ರವಾದ ಸ್ನಾನ. ಮಾಘ ಸ್ನಾನ ಧಾರ್ಮಿಕವಾಗಿ ವೈಜ್ಞಾನಿಕವಾಗಿಯೂ ಮಹತ್ವವನ್ನು ಪಡೆದಿದೆ. ಇದು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಪಾಪಗಳ ನಿವಾರಣೆ ಮಾಡಿ ಮಹಾವಿಷ್ಣುವಿನ ಪ್ರಸನ್ನತೆಯನ್ನು ಉಂಟು ಮಾಡಿ ಮನುಷ್ಯನ ಮೋಕ್ಷ ಪ್ರಾಪ್ತಿಯಾಗಲು ಕಾರಣವಾಗುತ್ತೆ. ಪುರಾಣಗಳ ಪ್ರಕಾರ ಗಂಗಾ, ಕಾವೇರಿ, ಯಮುನಾ, ಗೋದಾವರಿಯಂತಹ ಪವಿತ್ರ ತೀರ್ಥ ನದಿಗಳಲ್ಲಿ ಈ ತಿಂಗಳು ಸ್ನಾನ ಮಾಡೋದು ಅತ್ಯಂತ ಶ್ರೇಷ್ಠ ಅಂತಾನೂ ಹೇಳ್ತಾರೆ. ಈ ಸ್ನಾನ ಆತ್ಮಶುದ್ಧಿ, ಆರೋಗ್ಯ ವೃದ್ಧಿ, ಸಕಲ ಇಚ್ಛೆಗಳನ್ನು ಪೂರೈಸುವ ಶಕ್ತಿಯನ್ನು ಹೊಂದಿದೆ. ಅಂತಹ ಮಾಘ ಸ್ನಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಮಾಘ ಮಾಸದಲ್ಲಿ ಸ್ನಾನ ಮಾಡೋದು ಅತ್ಯಂತ ವಿಶೇಷವಾದದ್ದು. ಈ ಒಂದು ಸ್ನಾನಕ್ಕೆ ಪಾಪವನ್ನು ನಾಶ ಮಾಡುವಂತಹ ಶಕ್ತಿ, ಮೋಕ್ಷವನ್ನು ಕರುಣಿಸುವ ಶಕ್ತಿ ಇದೆ. ಅಷ್ಟೇ ಅಲ್ಲದೆ ಈ ಮಾಸದಲ್ಲಿ ಪ್ರಯಾಗದಂತಹ ವಿಶೇಷ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದ್ರಿಂದ ಅಶ್ವಮೇಧ ಯಜ್ಞದ ಫಲವನ್ನು ಪಡಿತಾನೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಮಾಘ ಮಾಸ ಶ್ರೀಕೃಷ್ಣನ ಆರಾಧನೆಗೂ ವಿಶೇಷವಾದ ಮಾಸವಾಗಿದ್ದು ವಿಶೇಷದ ಫಲಗಳನ್ನು ಪಡೆಯಬಹುದು. ಶರೀರದ ಪುನಶ್ಚೇತನ. ಮಾಘ ಮಾಸದ ಶೀತ ವಾತಾವರಣದಲ್ಲಿ ಸೂರ್ಯನ ಶಾಖ ನೀರಿನಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ನಾಶಪಡಿಸುತ್ತೆ, ದೇಹವನ್ನು ಪುನಶ್ಚೇತನಗೊಳಿಸುತ್ತೆ. ಸ್ನಾನದಿಂದ ದೇಹ ಶುದ್ಧೀಕರಿಸಲ್ಪಟ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಈ ಕಾಲದಲ್ಲಿ ಮಾಘ ಮಾಸದ ಹುಣ್ಣಿಮೆಯಿಂದ ಪ್ರಾರಂಭಿಸಿ ಪ್ರತಿದಿನ ಅರುಣೋದಯದ ಸಮಯದಲ್ಲಿ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡುವ ಮುನ್ನ ಶ್ರೀ ಮಾಧವ ಪ್ರೀತ್ಯರ್ಥಂ ಮಾಘ ಸ್ನಾನಮಹಂ ಕರಿಷ್ಯೆ ಅಂತ ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಸ್ನಾನದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿ ಶಂಖ ಚಕ್ರದ ರಂಗೋಲಿ ಹಾಕಿ ವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಈ ಒಂದು ಸಮಯದಲ್ಲಿ ಕಪ್ಪು ಎಳ್ಳು, ಕಪ್ಪು ಉಂಡೆಗಳನ್ನು ದಾನ ಮಾಡೋದು ಕೂಡ ಅಷ್ಟೇ ಪುಣ್ಯಕರವಾದ ಮಹತ್ವದ ವಿಶೇಷವಾದ ವಿಶೇಷವಾದ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗಾಗಿ ಮಾಘ ಮಾಸ ಕಾರ್ತಿಕ ಮಾಸಕ್ಕಿಂತಲೂ ಲಕ್ಷಪಟ್ಟು ಶ್ರೇಷ್ಠವಾದ ಮಾಸ. ಈ ಮಾಸದಲ್ಲಿ ಮಾಡುವಂತಹ ಪವಿತ್ರ ಸ್ನಾನದಿಂದ ಮೋಕ್ಷವನ್ನು ಪಡಿಬಹುದು ಅಂತ ಹೇಳಲಾಗುತ್ತೆ. ದೇವಾದಿ ದೇವತೆಗಳಾದ ಬ್ರಹ್ಮ, ವಿಷ್ಣು ಮಹೇಶ್ವರ ಹಾಗೂ ಆದಿತ್ಯಾದಿ ದೇವತೆಗಳು ಮಾಘ ಮಾಸದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡ್ತಾರೆ. ಹಾಗಾಗಿ ಈ ತಿಂಗಳಿನಲ್ಲಿ ಮಾಘ ಸ್ನಾನ ಮಾಡಿದರೆ ಪಾಪಕರ್ಮಗಳು ನಿವಾರಣೆಯಾಗುತ್ತೆ. ಮಾಘ ಸ್ನಾನವು ಪುಷ್ಯ ಹುಣ್ಣಿಮೆಯಿಂದ ಪ್ರಾರಂಭವಾಗುತ್ತೆ, ಮಾಘ ಹುಣ್ಣಿಮೆಯಂದು ಮುಕ್ತಾಯವಾಗುತ್ತೆ. ಮಾಘ ಮಾಸದಲ್ಲಿ ವಿಶೇಷತೆ ಎಂದರೆ ಈ ಅವಧಿಯ ಪ್ರಕೃತಿ ಜಲಮೂಲವೂ ಕೂಡ ಪ್ರಕೃತಿಯಲ್ಲಿರುವಂಥ ಎಲ್ಲ ನದಿಗಳು ಕೂಡ ಗಂಗೆಯಷ್ಟೇ ಪವಿತ್ರವಾಗುತ್ತೆ. ಮಾಘ ಸ್ನಾನಕ್ಕಾಗಿ ಉತ್ತರ ಭಾರತದ ಪ್ರಯಾಗ, ವಾರಣಾಸಿ, ನೈಮಿಷಾರಣ್ಯ, ಹರಿದ್ವಾರ ಹಾಗೂ ನಾಸಿಕ್, ಗುಜರಾತ್ನಂತಹ ಪುಷ್ಕರ್ ಸರೋವರ ಮಾಘ ಸ್ನಾನಕ್ಕೆ ಹೆಚ್ಚು ವಿಶೇಷವಾದ ಸ್ಥಾನವನ್ನು ಪಡೆದಿದೆ. ಅಷ್ಟೇ ಅಲ್ಲದೆ ಕನ್ಯಾಕುಮಾರಿಯ ರಾಮೇಶ್ವರಂನಲ್ಲಿ ಸ್ನಾನವನ್ನು ಮಾಡಿದ್ರೆ ಕೋಟಿ ಪುಣ್ಯ ಬರುತ್ತೆ ಅಂತಾನು ಹೇಳಲಾಗಿದೆ. ರಾಜ್ಯದಲ್ಲಿ ಕಾವೇರಿ, ತುಂಗಭದ್ರಾ, ಕೃಷ್ಣ ಇತ್ಯಾದಿ ನದಿಗಳಲ್ಲೂ ಕೂಡ ಮಾಘ ಸ್ನಾನವನ್ನು ಮಾಡಿದರೆ ಪುಣ್ಯವನ್ನು ಸಂಪಾದಿಸಬಹುದು ಅಂತಾನು ಹೇಳಲಾಗುತ್ತೆ. ಸ್ನೇಹಿತರೆ, ಮಾಘ ಮಾಸದಲ್ಲಿ ಪ್ರತಿದಿನ ಪವಿತ್ರ ಜಲಮೂಲಗಳಲ್ಲಿ ಸ್ನಾನ ಮಾಡಲು ಆಗದೇ ಇದ್ದರೆ ಪ್ರಮುಖ ಮೂರು ದಿನಗಳಲ್ಲಾದರೂ ಮಾಡಬೇಕು. ಪ್ರಯಾಗದಲ್ಲಿ ತೀರ್ಥ ಸ್ನಾನ ಮಾಡೋದ್ರಿಂದ ಸಿಗುವ ಫಲ ಹತ್ತು ಸಾವಿರ ಅಶ್ವಮೇಧ ಯಾಗವನ್ನು ಮಾಡಿದ ಫಲಕ್ಕಿಂತಲೂ ಹೆಚ್ಚು. ಸಾಧ್ಯವಾದರೆ ಮಾಘ ಮಾಸದಲ್ಲಿ ಒಂದೇ ಒಂದು ದಿನವಾದರೂ ಮಾಘ ಸ್ನಾನ ಮಾಡೋದು ಒಳ್ಳೆಯದು. ಮಾಘ ಸ್ನಾನವನ್ನು ಮಾಡಬೇಕಾದ್ರೆ ಸೂರ್ಯೋದಯಕ್ಕೆ ಮುನ್ನ ಮಾಡಬೇಕು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತ ಅಂದರೆ ಮುಂಜಾನೆ ಮೂರು ಮೂವತ್ತರಿಂದ ನಾಲ್ಕರವರೆಗೆ ಸ್ನಾನ ಮಾಡಬೇಕು. ಇದರಿಂದ ಎಲ್ಲ ಪಾಪಗಳ ನಿವಾರಣೆಯಾಗುತ್ತೆ. ಪವಿತ್ರ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದೇ ಹೋದರೂ ಹತ್ತಿರವಿರುವ ನದಿ, ಸರೋವರ, ಬಾವಿ ಮುಂತಾದ ಯಾವುದೇ ಜಲಮೂಲಗಳಲ್ಲಿ ಸ್ನಾನ ಮಾಡಬಹುದು. ಅದೂ ಸಾಧ್ಯವಾಗದಿದ್ದರೆ ಮನೆಯಲ್ಲಿಯೇ ಗಂಗಾಜಲವನ್ನು ಬೆರೆಸಿ, ಮನೆಯಲ್ಲಿರುವ ನೀರಿಗೆ ನೀರಿಗೆ ಗಂಗಾಜಲವನ್ನು ಬೆರೆಸ್ಕೊಂಡು ಅದರಲ್ಲೂ ಕೂಡ ಸ್ನಾನವನ್ನು ಮಾಡಿದ್ರೆ ಅಷ್ಟೇ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಮಾಘ ಸ್ನಾನದಿಂದ ಆಧ್ಯಾತ್ಮಿಕ ಶಕ್ತಿ ದೊರೆಯುತ್ತೆ, ಆರೋಗ್ಯವಂತ ಶರೀರ ಸಿಗುತ್ತೆ. ಭೌಗೋಳಿಕ ದೃಷ್ಟಿಯಿಂದ ಕೂಡ ಉತ್ತರ ಭಾರತದ ಪ್ರಯಾಗವು ಗಂಗಾ, ಯಮುನಾ ಹಾಗೂ ಗುಪ್ತಗಾಮಿನಿಯಾಗಿರುವುದರಿಂದ ಸರಸ್ವತಿ ನದಿಯ ಸಂಗಮವಾಗಿರೋದ್ರಿಂದ ಮಹಾಭಾರತ ಅನುಶಾಸನ ಪರ್ವದಲ್ಲಿ ಸೂಚಿಸಿರುವಂತೆ ಯಾರು ಪ್ರಯಾಗ ಸಂಗಮ, ಗೋದಾವರಿ, ಕಾವೇರಿಯಂತಹ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡ್ತಾರೋ ಅವರು ಜನ್ಮ ಜನ್ಮಗಳ ಪಾಪಗಳಿಂದ ಮುಕ್ತರಾಗ್ತಾರೆ. ಮಾಘ ಮಾಸದಲ್ಲಿ ಮಾಡುವ ವ್ರತ, ದಾನ, ತಪಸ್ಸಿಗಿಂತ ತೀರ್ಥ ಸ್ನಾನ ಮಾಡಿದ್ರೆ ಮಹಾವಿಷ್ಣು ಹೆಚ್ಚಾಗಿ ಪ್ರಸನ್ನನಾಗ್ತಾನೆ ಅಂತ ಪದ್ಮ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಯಾರು ಮಾಘ ಸ್ನಾನ ವ್ರತವನ್ನು ಮಾಡಿ ಶಂಖಚಕ್ರದ ರಂಗೋಲಿಯನ್ನು ಬಿಡಿಸಿ ಮಹಾವಿಷ್ಣುವಿಗೆ ಆರ್ಘ್ಯವನ್ನು ಕೊಡ್ತಾರೋ ಅವರಿಗೆ ಯಾವ ಜನ್ಮದಲ್ಲೂ ದಾರಿದ್ರ ಅನ್ನುವುದೇ ಬರುವುದಿಲ್ಲ ಅಂತಾನು ಪುರಾಣದಲ್ಲಿ ಹೇಳಲಾಗಿದೆ. ವೈಜ್ಞಾನಿಕವಾಗಿ ಮಾಘ ಮಾಸದ ಮುಂಚಿನ ತಿಂಗಳುಗಳಲ್ಲಿ ಶೀತ ವಾತಾವರಣ ಹಾಗೂ ಮಂಜಿನ ಕಾರಣದಿಂದ ಸಮರ್ಪಕ ಸೂರ್ಯನ ಶಾಖವಿರೋದಿಲ್ಲ. ಇದರಿಂದ ದೇಹ ದುರ್ಬಲವಾಗಿರುತ್ತೆ. ಮಾಘ ಮಾಸದಲ್ಲಿ ಸೂರ್ಯನ ಕಿರಣ ಹೆಚ್ಚು ಶಾಖವನ್ನು ನೀಡೋದ್ರಿಂದ ನೀರಿನೊಳಗಿರುವ ಬ್ಯಾಕ್ಟೀರಿಯಾವನ್ನು ನಾಶ ಮಾಡುತ್ತೆ. ಸಾಮಾನ್ಯವಾಗಿ ಉಪ್ಪು ಕೂಡ ಪ್ರತಿಜೀವಕವಾಗಿ ಕಾರ್ಯನಿರ್ವಹಿಸುತ್ತೆ. ನಮ್ಮ ದೇಹವನ್ನು, ಚರ್ಮವನ್ನು ಶುದ್ಧೀಕರಿಸುತ್ತೆ. ಸುಮಾರು ನಲವತ್ತೆಂಟು ನಿಮಿಷಗಳ ಕಾಲ ಸಮುದ್ರ, ನದಿ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಬಾಹ್ಯ ದೇಹ, ನಮ್ಮನ್ನು ಪುನಶ್ಚೇತನಗೊಳಿಸುತ್ತೆ ಅಂತಾನೂ ಹೇಳಲಾಗುತ್ತೆ. ಇದು ವೈಜ್ಞಾನಿಕ ಕಾರಣ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಮಾಘ ಮಾಸ ಮಾಘ ಮಾಸದಲ್ಲಿ ಮಾಡುವಂತಹ ಸ್ನಾನ ಆಧ್ಯಾತ್ಮಿಕ ಶುದ್ಧತೆ, ಶಾರೀರಿಕ ಆರೋಗ್ಯ ಹಾಗೂ ದೈವಾನುಗ್ರಹವನ್ನು ಪಡೆಯಲು ಒಂದು ಅತ್ಯುತ್ತಮವಾದ ಶ್ರೇಷ್ಠವಾದ ಆಚರಣೆಯಾಗಿದೆ. ನಾವು ಕೂಡ ಮಾಘ ಮಾಸದ ಸ್ನಾನವನ್ನು ಒಂದು ದಿನವಾದರೂ ಮಾಡಿ ಮಹಾವಿಷ್ಣುವಿನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಗಳಿಂದ ವಿಮುಕ್ತರಾಗೋಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮರೆಯದೇ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.